ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿದ್ಯಾರ್ಥಿ ಯಲ್ಲಾಲಿಂಗ ಪ್ರಕರಣ ಒಂದು ಕಾಲದಲ್ಲಿ ನಮ್ಮ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ವಿಪರೀತ ಸದ್ದು ಮಾಡಿದಂತಹ ಪ್ರಕರಣ. ರಾಜಕೀಯವಾಗಿಯೂ ಕೂಡ ಸಾಕಷ್ಟು ಚರ್ಚೆಗೆ ಒಳಪಟ್ಟಿತ್ತು, ವಿಪರೀತ ಪ್ರತಿಭಟನೆಗಳೆಲ್ಲವೂ ಕೂಡ ಆಗಿತ್ತು. ಅಂತಿಮವಾಗಿ ಇದೇ ಪ್ರಕರಣದಿಂದ ಸಚಿವರು ಕೂಡ ಆಗ ರಾಜೀನಾಮೆ ಕೊಡುವಂತ ಪರಿಸ್ಥಿತಿಯೂ ಕೂಡ ಎದುರಾಗಿತ್ತು. ಅದಾದ ಬಳಿಕ ತನಿಖೆ ಎಲ್ಲವೂ ಕೂಡ ಆರಂಭ ಆಗಿತ್ತು, ಆರೋಪಿಗಳನ್ನು ಕೂಡ ಬಂಧಿಸಲಾಗಿತ್ತು. ಅದರ ನಡುವೆಯೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಬೇರೆ ಬೇರೆ ರೀತಿಯ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಇದೀಗ ಬರೋಬ್ಬರಿ ಹತ್ತು ವರ್ಷದ ಬಳಿಕ ಕೊಪ್ಪಳ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಒಂಬತ್ತು ಆರೋಪಿಗಳನ್ನ ಬಂಧಿಸಲಾಗಿತ್ತಲ್ಲ, ಸಚಿವರ ಆಪ್ತ ಸೇರಿದಂತೆ ಒಟ್ಟು ಒಂಬತ್ತು ಆರೋಪಿಗಳನ್ನ ಬಂಧಿಸಲಾಗಿತ್ತಲ್ಲ, ಆ ಒಂಬತ್ತು ಆರೋಪಿಗಳನ್ನು ಕೂಡ ಇದೀಗ ಖುಲಾಸೆಗೊಳಿಸಲಾಗಿದೆ. ಅವರೆಲ್ಲರನ್ನೂ ಕೂಡ ಈ ಪ್ರಕರಣದಿಂದ ಮುಕ್ತಿಗೊಳಿಸಲಾಗಿದೆ ಅಂತದೊಂದು ಇದೀಗ ತೀರ್ಪು ಬಂದಿದೆ. ಅಂದ್ರೆ ಅವರೆಲ್ಲರೂ ಕೂಡ ನಿರಪರಾಧಿಗಳು ಎನ್ನುವ ರೀತಿಯಲ್ಲಿ ಇದೀಗ ತೀರ್ಪು ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಲ್ಲವೂ ಕೂಡ ಆಗ್ತಾ ಇದೆ. ಹಾಗಾದ್ರೆ ಏನಿದು ಪ್ರಕರಣ, ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಣ. ಬಂಧುಗಳೇ, yallalinga ಅಂತ ವಿದ್ಯಾರ್ಥಿಯ ಹೆಸರು. ಆತ ಗದಗದಲ್ಲಿ ಸೆಕೆಂಡ್ ಪಿ ಯು ಸಿಯನ್ನ ಓದ್ತಾ ಇದ್ದಂಥ ವಿದ್ಯಾರ್ಥಿ. ಆತ ಮೂಲತಃ ಕೊಪ್ಪಳದ ಕನಕಗಿರಿಯ ಹುಲಿಹೈದರ ಎನ್ನುವಂತ ಗ್ರಾಮದವನು, ಒಂದು ಸಾಧಾರಣ ಕುಟುಂಬದಲ್ಲಿ ಹುಟ್ಟಿದಂತ ಹುಡುಗ ಅವನು. ಆತ ಒಮ್ಮೆ ಏನ್ ಮಾಡ್ತಾನೆ ಅಂದ್ರೆ, ಓರ್ವ ಅಂಗವಿಕಲಿಗೆ ಮಾಸಾಶನ ಕೊಡಿಸುವಂತ ಉದ್ದೇಶದಿಂದ ಕೊಪ್ಪಳದ ಒಂದು ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಅಥವಾ ಆತನ ಗ್ರಾಮದ ಒಂದು ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ಟಿವಿ ಚಾನೆಲ್ ಒಬ್ರು ಅಲ್ಲಿ ಒಂದು ಅವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಒಂದು ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಹೆಚ್ಚು ಕಡಿಮೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏಳು ಕೋಟಿಯೋ ಏಳೂವರೆ ಕೋಟಿಯೋ ಭ್ರಷ್ಟಾಚಾರ ಏನು ನಡೆದಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸುದ್ದಿಯನ್ನ ಬಿತ್ತರಿಸ್ತಿರ್ತಾರೆ. ಹೀಗಾಗಿ ಗ್ರೌಂಡ್ ರಿಪೋರ್ಟಿಂಗ್ ಅಂತ ಬಂದಿರ್ತಾರೆ. ಆಗ yallalinga ಬರ್ತಾ ಇದ್ದ ಹಾಗೆ ಬೇರೆಯವರೆಲ್ಲರೂ ಕೂಡ ಮಾತಾಡೋದಕ್ಕೆ ನಿರಾಕರಿಸಿರ್ತಾರೆ. yallalinga ಸ್ವಲ್ಪ ಧೈರ್ಯವಂತಹ ವಿದ್ಯಾರ್ಥಿ, ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಡಬೇಕು ಅಥವಾ ಇದರ ವಿರುದ್ಧ ಧ್ವನಿ ಎತ್ತಬೇಕು ಎನ್ನುವಂತ ಮನಸ್ಥಿತಿಯ ಹುಡುಗ. ಹೀಗಾಗಿ ನ್ಯೂಸ್ ಚಾನೆಲ್ ಅವರು ಬರ್ತಾ ಇದ್ದ ಹಾಗೆ ಆತ ಏನ್ ಮಾಡ್ತಾನೆ, ತನಗೆ ಏನೇನ್ ಮಾಹಿತಿ ಗೊತ್ತಿದೆ ಅದೆಲ್ಲವನ್ನು ಕೂಡ ಆತ ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ನೋಡಿ, ನಮ್ಮ ಗ್ರಾಮದಲ್ಲಿ ಇಂತಿಂತ ವ್ಯವಸ್ಥೆ ಇದೆ, ಈ ರೀತಿಯ ರಸ್ತೆ ಸರಿ ಇಲ್ಲ, ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಹಾಗೆ ಹೀಗೆ ಎನ್ನುವಂತ ವಿಚಾರವನ್ನ ಆತ ಹೇಳ್ತಾನೆ. ಆತ ಏನ್ ಹೇಳಿದ್ದ ಅದರ ಒಂದು ಸಣ್ಣ ತುಣುಕನ್ನು ಒಮ್ಮೆ ಗಮನಿಸಿ.
ಸರ್, ನನ್ನ ಹೆಸರು yallalinga ಅಂತ, ಕನಕಾಪುರ ಗ್ರಾಮದಿಂದ. ಕನಕಾಪುರದಿಂದ ಇದು ಮುಖ್ಯ ರಸ್ತೆ ಇದು. ಇಲ್ಲಿಂದ ಹೊರಕೆರೆ ಹೋಗೋ ರಸ್ತೆ ಇದು. ಕು- ಸುಮಾರು ಒಂದು ಮುಕ್ಕಾಲು ಕಿಲೋಮೀಟರ್ ಇದೇ ತರ ಎಲ್ಲ ಇದೇ ವ್ಯವಸ್ಥೆ ಐತೆ ಸರ್. ಆಮೇಲೆ ಗುಡಿ ಮುಂದೆ ಡೈಲಿ ಇದು ಎಲ್ಲ ಚರಂಡಿ ವ್ಯವಸ್ಥೆ ಎಲ್ಲ ಸರಿಯಾಗಿ. ಗುಡಿ ಮುಂದೆ ಇದು ನೀರು ಡೈಲಿ ಇರ್ತಾ ಇದಾವೆ. ದೇವ್ರಿಗೆ ಹೋಗ್ಬೇಕಾದ್ರೆ ಏನು ಗೊತ್ತಾಗ್ತಿಲ್ಲ. ಊರಲ್ಲಿ ಯಾವುದೇ ಒಟ್ಟ ಸಿ ಸಿ ವ್ಯವಸ್ಥೆ ಇಲ್ಲ. ಇದೇ ತರ ಎಲ್ಲ ಕಾಣ್ತೈತೆ ಸರ್. ಯಾವ ಆಮ್ಯಾಗ ಒಬ್ಬರಿಗೆ ಜನತಾ ಮನೆ ವ್ಯವಸ್ಥೆನೇ ಇಲ್ಲ ಸರ್. ಆಮ್ಯಾಗೆ ಒಂದೊಂದ್ಸರಿ ಪೈಪ್ ಪೈಪ್ಲೈನ್ ವ್ಯವಸ್ಥೆ ಇಲ್ಲ ಸರ್. ನೀರಿನ ವ್ಯವಸ್ಥೆ ಒಂದೊಂದು ಅರ್ಧ ಸರ್ ಮಾಡಿ ಸರ್, ಒಂದೊಂದು ಏರಿಯಾದಾಗ ಮಾಡಿಲ್ಲ ಸರ್, ಒಂದೊಂದು ಓಣಿಯಲ್ಲಿ.
ಈ ಆತ ಹೇಳಿದ್ದಂತಹ ಈ ವಿಡಿಯೋ ಇದೆಯಲ್ಲ, ಸಂಜೆಯ ಸುಮಾರಿಗೆ ಸುದ್ದಿವಾಹಿನಿಯಲ್ಲಿ ಸುದ್ದಿಯ ರೂಪದಲ್ಲಿ ಪ್ರಸಾರ ಆಗತ್ತೆ. ಅದಾಗ್ತಾ ಇದ್ದ ಹಾಗೆ ಆತನಿಗೆ ಬೆದರಿಕೆ ಶುರುವಾಗಿತ್ತಂತೆ. ಒಂದಷ್ಟು ಜನ ಆತನನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರಂತೆ, ಹೆದರಿಸ್ತಾ ಇದ್ರಂತೆ, ಬೆದರಿಸ್ತಾ ಇದ್ರಂತೆ. ಹೀಗಾಗಿ ಆ ವಿದ್ಯಾರ್ಥಿ ಏನ್ ಮಾಡಿರ್ತಾನೆ, ಪೊಲೀಸರ ಗಮನಕ್ಕೂ ಕೂಡ ತಂದಿರ್ತಾನೆ. ಆದ್ರೆ ಪೊಲೀಸರು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರೋದಿಲ್ಲ. ಹೀಗಿದ್ದಂತ ಸಂದರ್ಭದಲ್ಲೇ, ಆತಂಕದಲ್ಲಿ ಇದ್ದ ವಿದ್ಯಾರ್ಥಿ ಹೀಗಿದ್ದಂತ ಸಂದರ್ಭದಲ್ಲೇ ಆತನ ಶವ ಅಥವಾ ಆತ ಶವ ಆದಂತಹ ರೂಪದಲ್ಲಿ ಕೊಪ್ಪಳ ನಗರದ ರೈಲ್ವೆ ನಿಲ್ದಾಣವೊಂದರ ಬಳಿ ಪತ್ತೆ ಆಗ್ತಾನೆ. ಅಂದ್ರೆ ಆತ ಪತ್ತೆ ಆಗೋದಿಲ್ಲ, ಅದರ ಬದಲಾಗಿ ಆತನ ಶವ ಪತ್ತೆ ಆಗುತ್ತೆ. ಅಂದ್ರೆ ಜೀವಂತವಾಗಿ ಆತ ಸಿಗೋದಿಲ್ಲ, ಅದರ ಬದಲಾಗಿ ಆತನ ಶವ ಪತ್ತೆ ಆಗುತ್ತೆ. ಆರಂಭದಲ್ಲಿ ಎಲ್ಲರೂ ಏನ್ ಅನ್ಕೊಳ್ತಾರೆ, ಆತ ಈ ಬೆದರಿಕೆಯಿಂದಾಗಿಯೋ ಅಥವಾ ಯಾವುದೋ ಒಂದು ಆತಂಕದಿಂದ ಆತನೇ ಪ್ರಾಣವನ್ನ ಕಳ್ಕೊಂಡಿರಬಹುದು ಎನ್ನುವ ರೀತಿಯಲ್ಲಿ ಪೊಲೀಸರು ಕೂಡ ಅದೇ ರೀತಿಯಾಗಿ ಪ್ರಕರಣವನ್ನ ದಾಖಲಿಸಿಕೊಳ್ತಾರೆ. ಆತ ಒಂದು ಟ್ರೈನಿಗೆ ಸಿಕ್ಕಿರಬಹುದು, ಇಲ್ಲ ಅಂತಂದ್ರೆ ಆತನ ಪ್ರಾಣವನ್ನ ಅವನೇ ಅವನೇ ತಗೊಂಡಿರಬಹುದು ಅಂತ ಹೇಳಿ ಪ್ರಕರಣವನ್ನ ದಾಖಲಿಸಿಕೊಂಡು ಅದರಲ್ಲಿ ಮುಗೀತು ಎನ್ನುವ ರೀತಿಯಲ್ಲಿ ಪೊಲೀಸರು ಯೋಚನೆ ಮಾಡ್ತಾರೆ. ಹೀಗಿದ್ದಂತ ಸಂದರ್ಭದಲ್ಲಿ ಕುಟುಂಬಸ್ಥರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತುತ್ತಾರೆ. ಸಿಕ್ಕಿರುವಂತ ಒಂದು ಮಾಹಿತಿಯ ಪ್ರಕಾರವಾಗಿ ಈ yallalinga ಒಂದು ಚೀಟಿಯಲ್ಲಿ ಒಂದಷ್ಟು ಜನರ ಹೆಸರನ್ನ ಬರೆದಿಟ್ಟಿರ್ತಾನಂತೆ, ನನಗೆ ಬೆದರಿಕೆ ಇದೆ ಎನ್ನುವ ರೀತಿಯಲ್ಲೂ ಕೂಡ ಬರೆದಿಟ್ಟಿರ್ತಾನಂತೆ. ಹೀಗಾಗಿ ಕುಟುಂಬಸ್ಥರು ಏನ್ ಮಾಡ್ತಾರೆ, ಆತ ಪ್ರಾಣವನ್ನ ಕಳ್ಕೊಂಡಿಲ್ಲ, ಅದರ ಬದಲಾಗಿ ಆತನನ್ನ ಕೊಲೆ ಮಾಡಲಾಗಿದೆ ಎನ್ನುವಂತ ಆರೋಪವನ್ನ ಮಾಡ್ತಾರೆ. ಅದಾದ ನಂತರ ದೂರು ಕೊಡೋದಕ್ಕೂ ಕೂಡ ಹೋಗ್ತಾರೆ. ಪ್ರತಿಭಟನೆ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದ್ದ ಹಾಗೆ, ಅವರಿಗೆ ಒಂದಷ್ಟು ಜನರ ಬೆಂಬಲ ಎಲ್ಲವೂ ಕೂಡ ಸಿಗ್ತಾ ಇದ್ದ ಹಾಗೆ ಪೊಲೀಸರು ದೂರನ್ನ ದಾಖಲಿಸಿಕೊಳ್ತಾರೆ. ಹನುಮೇಶ್ ನಾಯ್ಕ್ ಎನ್ನುವಂತ ವ್ಯಕ್ತಿ, ಇವರು ಯಾರು, ಈತ ಯಾರು ಅಂದ್ರೆ ಈಗಲೂ ಸಚಿವರಾಗಿರುವಂತಹ, ಆಗಲೂ ಸಣ್ಣ ನೀರಾವರಿ ಸಚಿವರಾಗಿದ್ದಂತಹ, ಹಾಗೆ ಕೊಪ್ಪಳದ ಆಗಿನ ಉಸ್ತುವಾರಿ ಸಚಿವರಾಗಿದ್ದಂತಹ, ಕನಕಗಿರಿಯ ಶಾಸಕರು, ಕಾಂಗ್ರೆಸ್ನ ಶಾಸಕರಾಗಿದ್ದಂತಹ ಶಿವರಾಜ ತಂಗಡಿಯ ಆಪ್ತ ಈ ಹನುಮೇಶ್ ನಾಯ್ಕ್. ಹನುಮೇಶ್ ನಾಯ್ಕ್ ಆಗ ಯಾವ ರೀತಿಯಾಗಿ ಹೆಸರಿರುತ್ತೆ ಅಂದ್ರೆ ಅಲ್ಲಿ ಹೇಳ್ಕೊಳ್ಳುವಂತ ಒಳ್ಳೆ ಒಪಿನಿಯನ್ ಯಾರಿಗೂ ಕೂಡ ಇರೋದಿಲ್ಲ. ರೌಡಿ ಶೀಟರ್ ಎನ್ನುವಂತಹ ಮನೋಭಾವನೆ, ಎಲ್ರಿಗೂ ಹೆದರಿಸ್ತಾರೆ, ಬೆದರಿಸ್ತಾರೆ, ಅಧಿಕಾರಿಗಳಿಗೂ ಕೂಡ ಧಮಕಿ ಹಾಕ್ತಾರೆ, ಈ ರೀತಿಯಾದಂತಷ್ಟು ಮನಸ್ಥಿತಿಗಳೆಲ್ಲವೂ ಕೂಡ ಇತ್ತು. ಜೊತೆಗೆ ಬಹಳ ಪ್ರಭಾವಿ ಎನ್ನುವಂತಹ ಒಂದು ಚಾರ್ಮ್ ಆ ರೀತಿಯಲ್ಲಿ ಹನುಮೇಶ್ ನಾಯ್ಕೆ ಇತ್ತು. ಹೀಗಾಗಿ ಹನುಮೇಶ್ ನಾಯಕ್, ಅದೇ ರೀತಿಯಾಗಿ ಹನುಮೇಶ್ ನಾಯ್ಕ್ ಮಗ ಮಹಾಂತೇಶ್ ನಾಯ್ಕ್ ಸೇರಿದಂತೆ ಒಟ್ಟು ಒಂಬತ್ತು ಜನರ ವಿರುದ್ಧ ಆಗ ಆರೋಪ ಕೇಳಿ ಬರುತ್ತೆ. ಪೊಲೀಸರು ಕೂಡ ಒತ್ತಡ ಜಾಸ್ತಿ ಆಗ್ತಾ ಇದ್ದ ಹಾಗೆ ಎಫ್ಐಆರ್ ಅನ್ನು ಕೂಡ ದಾಖಲಿಸಿಕೊಳ್ತಾರೆ. ಅವರೆಲ್ಲರ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗುತ್ತೆ. ಒಂದಷ್ಟು ದಿನಗಳ ಕಾಲ ಅವರ ಬಂಧನ ಅಂತದ್ದೇನೂ ಕೂಡ ಆಗೋದಿಲ್ಲ. ಇದೇ ಸಂದರ್ಭದಲ್ಲಿ ಆಗಿನ ವಿಪಕ್ಷ ನಾಯಕರಾಗಿದ್ದಂತ ಯಡಿಯೂರಪ್ಪ ಸ್ವತಃ ಕೊಪ್ಪಳ ಅಥವಾ ಕನಕಗಿರಿ ಭಾಗಕ್ಕೆ ಹೋಗಿ ಪ್ರತಿಭಟನೆಯನ್ನು ನಡೆಸ್ತಾರೆ. ಆಗ ಪರಿಷತ್ನಲ್ಲಿ ಹಾಗೆ ವಿಧಾನಸಭೆಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಪರೀತ ಚರ್ಚೆ ಆಗಿತ್ತು. ಆಗ ಈ ಪ್ರಕರಣ ಇಡೀ ರಾಜ್ಯದ ಗಮನ ಸೆಳೆಯೋಕೆ ಶುರುವಾಗುತ್ತೆ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ವಿದ್ಯಾರ್ಥಿ ಯಲ್ಲಾಲಿಂಗನ ಹತ್ಯೆ ಪ್ರಕರಣ ವಿಪರೀತ ಅಂದ್ರೆ ವಿಪರೀತ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ ಏನ್ ಮಾಡುತ್ತೆ ರಾಜ್ಯ ಸರ್ಕಾರ ಅಂದ್ರೆ, ಯಾವಾಗ ಒತ್ತಡ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೋ ಸಿಐಡಿ ತನಿಖೆಗೆ ವಹಿಸುತ್ತೆ. ಎಲ್ಲರೂ ಸಿಬಿಐ ತನಿಖೆ ಆಗಬೇಕು ಅಂತ ಒತ್ತಾಯಿಸಿದ್ರು, ಅದು ರಾಜ್ಯ ಸರ್ಕಾರ ಏನ್ ಮಾಡುತ್ತೆ, ಸಿಐಡಿ ತನಿಖೆಗೆ ವಹಿಸುತ್ತೆ. ಆಗ ಇನ್ನಷ್ಟು ಒತ್ತಡ ಜಾಸ್ತಿ ಆದಂತ ಕಾರಣಕ್ಕಾಗಿ ಸಚಿವರಾಗಿದ್ದಂತ ಶಿವರಾಜ ತಂಗಡಿಗೂ ಕೂಡ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಎದುರಾಗುತ್ತೆ ವಿದ್ಯಾರ್ಥಿ ಯಲ್ಲಾಲಿಂಗನ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇಷ್ಟು ಬೆಳವಣಿಗೆ ಆಗಿರುತ್ತೆ. ಅದಾದ ಬಳಿಕ ಸಿಐಡಿ ಅಧಿಕಾರಿಗಳು ಈ ಹನುಮೇಶ್ ನಾಯ್ಕ್ ಸೇರಿದಂತೆ ಉಳಿದ ಒಟ್ಟು ಒಂಬತ್ತು ಆರೋಪಿಗಳನ್ನು ಕೂಡ ಅವರು ಅರೆಸ್ಟ್ ಮಾಡ್ತಾರೆ. ಅದಾದ ಬಳಿಕ ಅವರೆಲ್ಲರೂ ಕೂಡ ಜಾಮೀನಿಗೆ ಅಂತ ಪ್ರಯತ್ನವನ್ನ ಪಡ್ತಾರೆ. ಕೆಳ ಹಂತದ ನ್ಯಾಯಾಲಯದಿಂದ ಸುಪ್ರೀಂ ಕೋರ್ಟ್ ವರೆಗೆ ಹೋದ್ರೂ ಕೂಡ ಅವರಿಗೆ ಜಾಮೀನು ಸಿಗೋದಿಲ್ಲ. ಎಲ್ಲ ಕೋರ್ಟ್ಗಳು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ, ಈ ಆರೋಪಿಗಳು ತುಂಬಾ ಬಲಶಾಲಿಗಳು, ತುಂಬಾ ಪ್ರಭಾವಿಗಳು, ಹೀಗಾಗಿ ಯಾರ ಮೇಲೆ ಬೇಕಾದ್ರೂ ಪ್ರಭಾವ ಬೀರುವಂತ ಸಾಧ್ಯತೆ ಇದೆ, ಹೀಗಾಗಿ ಜಾಮೀನು ಕೊಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವ ರೀತಿಯಲ್ಲಿ. ಅದಾದ ನಂತರ ಇವರೆಲ್ಲರೂ ಕೂಡ ಜೈಲನ್ನ ಸೇರಿದ್ರಲ್ಲ, ಜೈಲು ಸೇರಿದಂತ ಸಂದರ್ಭದಲ್ಲೇ ಟಿವಿ ನೈನ್ ವಾಹಿನಿಯವರು ಒಂದು ಸ್ಟಿಂಗ್ ಆಪರೇಷನ್ ಅನ್ನ ಮಾಡ್ತಾರೆ. ಯಾಕೆ ಸ್ಟಿಂಗ್ ಆಪರೇಷನ್ ಮಾಡಿದ್ರು ಅಂದ್ರೆ, ಒಟ್ಟು ಎಪ್ಪತ್ತಾರು ಸಾಕ್ಷಿಗಳಿರ್ತಾರೆ ಈ ಪ್ರಕರಣದಲ್ಲಿ. ಅದರಲ್ಲಿ ಓರ್ವ ಸಾಕ್ಷಿದಾರನಿಗೆ ಹೆದರಿಸೋದು, ಬೆದರಿಸೋದು, ಆಮಿಷ ಒಡ್ಡುವಂತ ಕೆಲಸವನ್ನ ಮಾಡಲಾಗಿರುತ್ತಂತೆ, ನೀನು ಉಲ್ಟಾ ಸಾಕ್ಷಿ ಹೇಳ್ಬೇಕು ಎನ್ನುವ ರೀತಿಯಲ್ಲಿ. ಹೀಗಾಗಿ ಆ ವ್ಯಕ್ತಿ ಅದ್ಯಾವುದಕ್ಕೂ ಕೂಡ ಒಪ್ಕೊಳ್ಳದೆ ಸೀದಾ ಟಿವಿ ನೈನ್ ವಾಹಿನಿಯವರ ಬಳಿ ಬಂದಿದ್ದ. ಅದಾದ ನಂತರ ಟಿವಿ ನೈನ್ ವಾಹಿನಿಯವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟಿಂಗ್ ಆಪರೇಷನ್ ಅನ್ನ ಮಾಡ್ತಾರೆ. ಅವರು ಸ್ಟಿಂಗ್ ಆಪರೇಷನ್ ಮಾಡಿದಂತ ಸಂದರ್ಭದಲ್ಲಿ ಪತ್ತೆಯಾದಂತ ವಿಚಾರ ಏನಪ್ಪಾ ಅಂದ್ರೆ, ಈ ಹನುಮೇಶ್ ನಾಯಕ್ ಜೈಲಿನಲ್ಲಿ ಕಾಲ ಕಳೆಯೋದಕ್ಕಿಂತ ನನಗೆ ರಕ್ತದೊತ್ತಡ ಇದೆ ಅಂತ ನೆಪವನ್ನ ಒಡ್ಡಿ ಕೇವಲ ಬರೀ ಆಸ್ಪತ್ರೆಯಲ್ಲೇ ಇರ್ತಾ ಇದ್ದ ಎನ್ನುವಂತ ವಿಚಾರ. ಅಷ್ಟು ಮಾತ್ರ ಅಲ್ಲ, ಆತ ಸಾಕ್ಷಿ ಮೇಲೆ ಪ್ರಭಾವವನ್ನ ಬೀರ್ತಾ ಇದ್ದಾನೆ ಅಥವಾ ಸಾಕ್ಷಿಗಳನ್ನ ಹೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ, ಸಾಕ್ಷಿಗಳನ್ನ ಡೀಲ್ ಮಾಡ್ಕೊಳ್ತಿದ್ದಾನೆ ಎನ್ನುವ ರೀತಿಯಲ್ಲಿ ಅವರು ಆರೋಪವನ್ನ ಮಾಡಿ ಸ್ಟಿಂಗ್ ಆಪರೇಷನ್ ಮಾಡಿರ್ತಾರೆ. ಸ್ಟಿಂಗ್ ಆಪರೇಷನ್ ಅಲ್ಲಿ ಈ ಏನೇನು ಆರೋಪವನ್ನು ಹೊರಿಸಲಾಗಿತ್ತು, ಡೀಲ್ ಅದು ಇದು ಅಂತ ಹೇಳಿ ಅದೆಲ್ಲವೂ ಕೂಡ ಪತ್ತೆಯಾಗಿರುತ್ತೆ ಟಿವಿ ನೈನ್ ವಾಹಿನಿಯ ಸ್ಟಿಂಗ್ ಆಪರೇಷನ್ ಅಲ್ಲಿ. ಆ ಕಾರಣಕ್ಕಾಗಿ ಆ ವ್ಯಕ್ತಿಯನ್ನು ಹನುಮೇಶ್ ನಾಯಕರನ್ನ ಅದಾದ ಬಳಿಕ ಬೇರೆ ಜೈಲಿಗೂ ಕೂಡ ಶಿಫ್ಟ್ ಮಾಡಲಾಗಿರುತ್ತೆ. ಇಷ್ಟು ಪ್ರಕರಣ ಸಂಬಂಧಪಟ್ಟ ಬೆಳವಣಿಗೆ ಆಗಿರುತ್ತೆ. ಅದಾದ ನಂತರ ಈ ಹನುಮೇಶ್ ನಾಯಕ್ ಸೇರಿದಂತೆ ಉಳಿದ ಆರೋಪಿಗಳಿಗೆ ಹೆಚ್ಚು ಕಡಿಮೆ ಮೂರು ವರ್ಷ ಏನೋ ನ್ಯಾಯಾಂಗ ಬಂಧನದಲ್ಲಿರ್ತಾರೆ. ಅಂತಿಮವಾಗಿ ಅವರಿಗೆ ಜಾಮೀನು ಸಿಗುತ್ತೆ, ಹೊರಗಡೆ ಬರ್ತಾರೆ. ಅದಾದ ನಂತರ ಯಲ್ಲಾಲಿಂಗನ ತಾಯಿ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಮನವಿಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಆದ್ರೆ ಅಂಥದ್ದೇನು ಬೆಳವಣಿಗೆ ಆಗೋದಿಲ್ಲ. ಅದಾದ ನಂತರ ಇನ್ನೊಂದು ಬೆಳವಣಿಗೆ ಆದಂತ ಕಾರಣಕ್ಕಾಗಿ ಈ ಪ್ರಕರಣ ರಾಜ್ಯಾದ್ಯಂತ ಸದ್ದು ಮಾಡಿರುತ್ತೆ. ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದಂತ ಮಹಾಂತೇಶ್ ನಾಯಕ್ನ ಮದುವೆಗೆ ಸ್ಥಳೀಯ ಪೊಲೀಸರೆಲ್ಲರೂ ಕೂಡ, ಉನ್ನತ ಹಂತದ ಅಧಿಕಾರಿಗಳಿಂದ ಹಿಡಿದು ಕೆಳ ಹಂತದ ಅಧಿಕಾರಿಗಳವರೆಗೆ ಎಲ್ಲರೂ ಕೂಡ ಆ ಮದುವೆಯಲ್ಲಿ ಭಾಗಿಯಾಗಿರ್ತಾರೆ. ಓರ್ವ ಆರೋಪಿಯ ಮದುವೆಯಲ್ಲಿ ಪೊಲೀಸರೇ ಭಾಗಿಯಾಗೋದಂದ್ರೆ ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಆಗ್ಲೂ ಕೂಡ ಈ ಪ್ರಕರಣ ತಕ್ಕ ಮಟ್ಟಿಗೆ ಸದ್ದು ಮಾಡಿರುತ್ತೆ. ಹೀಗೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಅಂತಿಮವಾಗಿ ಕೋರ್ಟ್ನಲ್ಲೂ ಕೂಡ ವಿಚಾರಣೆ ನಡೀತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಆದಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಸಾಕ್ಷಿಗಳೆಲ್ಲರೂ ಕೂಡ ಉಲ್ಟಾ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ ಎಪ್ಪತ್ತಾರು ಸಾಕ್ಷಿಗಳಲ್ಲಿ ಐವತ್ತು ಸಾಕ್ಷಿಗಳು ಯಲ್ಲಾಲಿಂಗನ ಪರವಾಗಿ ಅಲ್ಲ, ಅದರ ಬದಲಾಗಿ ಆರೋಪಿಗಳ ಪರವಾಗಿ ಅವರೆಲ್ಲರೂ ಕೂಡ ಸಾಕ್ಷಿ ನುಡಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮಧ್ಯದಲ್ಲಿ ಏನಾಯ್ತೋ, ಏನ್ ಬೆಳವಣಿಗೆ ಆಯ್ತೋ ಒಂದು ಕೂಡ ಗೊತ್ತಿಲ್ಲ. ಟಿವಿ ನೈನ್ ಸ್ಟಿಂಗ್ ಆಪರೇಷನ್ ಬಗ್ಗೆ ನಾನು ಆಗ್ಲೇ ಹೇಳದ್ನಲ್ಲ, ಅದೇ ರೀತಿಯಾದಂಥ ಬೆಳವಣಿಗೆ ಆಯ್ತು ಏನೋ ಗೊತ್ತಿಲ್ಲ. ಎಲ್ಲರೂ ಕೂಡ ಉಲ್ಟಾ ಸಾಕ್ಷಿ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ವಿಚಾರಣೆಯನ್ನ ಇತ್ತೀಚೆಗಷ್ಟೇ ಕೋರ್ಟ್ ಮುಗಿಸಿತ್ತು. ಈಗ ತೀರ್ಪನ್ನ ಪ್ರಕಟ ಮಾಡಿದೆ. ಆ ತೀರ್ಪಿನ ಪ್ರಕಾರವಾಗಿ ಸಾಕ್ಷ್ಯಾಧಾರಗಳ ಕೊರತೆಯ ಕಾರಣಕ್ಕಾಗಿ ಎಲ್ಲಾ ಆರೋಪಿಗಳನ್ನು ಕೂಡ ಖುಲಾಸೆಗೊಳಿಸಲಾಗಿದೆ. ಹಾಗಾದ್ರೆ ಆ ವಿದ್ಯಾರ್ಥಿಗೆ ಏನಾಯ್ತು ಅಂತ ತೀರ್ಪು ಬಂದಿದೆ ಅಂದ್ರೆ, ಆ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎನ್ನುವ ರೀತಿಯಲ್ಲಿ, ಅದಕ್ಕೆ ಪೂರಕವಾಗಿ ಒಂದಷ್ಟು ಸಾಕ್ಷಿಗಳಿದ್ದಾವೆ ಎನ್ನುವ ರೀತಿಯಲ್ಲೂ ಕೂಡ ಇದೀಗ ಕೋರ್ಟ್ ಹೇಳ್ತಾ ಇದೆ. ಜೊತೆಗೆ ಯಲ್ಲಾಲಿಂಗನ ಸಹೋದರ ಕೂಡ ಅದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ರಂತೆ. ಈ ಕಾರಣಕ್ಕಾಗಿ ಇದೀಗ ಎಲ್ಲ ಆರೋಪಿಗಳನ್ನು ಕೂಡ ಖುಲಾಸೆಗೊಳಿಸಿ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಈಗ ಯಲ್ಲಾಲಿಂಗನ ಕುಟುಂಬಸ್ಥರಿಗೆ ಈ ತೀರ್ಪನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಹೋಗೋದಿಕ್ಕೆ, ಅದರ ನಿಮ್ಮ ನಂತರದ ಕೋರ್ಟ್ಗೆ ಹೋಗೋದಿಕ್ಕೂ ಕೂಡ ಅವಕಾಶ ಇದೆ. ಆದ್ರೆ ಈ ಪ್ರಕರಣದ ತೀರ್ಪು ಇದೀಗ ಮತ್ತೊಮ್ಮೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಟಿವಿ ವಾಹಿನಿಗೆ ಒಂದು ಬೈಟ್ ಕೊಟ್ಟ ಎನ್ನುವ ಕಾರಣಕ್ಕಾಗಿ ಅಥವಾ ಅವ್ಯವಸ್ಥೆ ಬಗ್ಗೆ ಮಾತಾಡ್ದ ಎನ್ನುವ ಕಾರಣಕ್ಕೆ ಕೊಲೆ ಆಯಿತು ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಅದಾದ ನಂತರ ಸಾಕಷ್ಟು ಬೆಳವಣಿಗೆ ಆಗಿತ್ತು. ಈಗ ಈ ರೀತಿಯಾದಂತಹ ತೀರ್ಪು ಬಂದಿದೆ. ಮುಂದೆ ಯಾವ ಬೆಳವಣಿಗೆ ಅಥವಾ ಯಾವ ರೂಪವನ್ನು ಪಡೆಯುತ್ತೆ ಅದೆಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ನೋಡೋಣ, ಇದು ಆರಂಭಿಕ ಹಂತ. ಸದ್ಯಕ್ಕೆ ಈ ತೀರ್ಪಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನೋಡೋಣ, ಮುಂದೆ ಇದಕ್ಕೆ ಸಂಬಂಧಪಟ್ಟ ಇನ್ನೊಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.